ಮೇಷರಾಶಿ. ಮೇಷರಾಶಿಯ ಸರ್ಕಾರಿ ಉದ್ಯೋಗಿಗಳಿಗೆ ತುಂಬ ಒತ್ತಡ ಇರತಕ್ಕಂತಹ ದಿವಸ. ಯಾವುದೇ ಕಾರಣಕ್ಕೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ಬೇಡಿ. ಇರತಕ್ಕಂತಹ ಒಂದು ಕೆಲಸಕ್ಕೆ ಕುತ್ತನ್ನು ತಂದುಕೊಳ್ಬೇಡಿ. ನೀವಾಡ್ತಕ್ಕಂತಹ ಮಾತು, ತಾಳ್ಮೆಯನ್ನು ಕಳ್ಕೊಂಡು ವರ್ತಿಸ್ತಕ್ಕಂತಹ ರೀತಿಯಿಂದ ಕೆಲಸಕ್ಕೆ ತೊಂದರೆಯನ್ನು ಮಾಡಿಕೊಳ್ಳುವಂತಹ ಸೂಚನೆಗಳೇ ಹೆಚ್ಚಾಗಿರೋದ್ರಿಂದ ಆದಷ್ಟು ಎಚ್ಚರಿಕೆಯನ್ನು ವಹಿಸಿ ಅಂತಕ್ಕಂಥದ್ದು. ಆಹಾರ ಸೇವನೆಯಲ್ಲಿ ವ್ಯತ್ಯಾಸವಾಗಿ ಆರೋಗ್ಯವೂ ಕೂಡ ಹದಗೆಡತಕ್ಕಂತಹ ಸಾಧ್ಯತೆ. ಏನೋ ಬಾಯಿಗೆ ರುಚಿಯಾಗಿದೆ ಅಂತ ಹೇಳಿ ನಿಮ್ಮ ಶಕ್ತಿಯನ್ನು, ಇಚ್ಛೆಯನ್ನು ಮೀರಿ ತಿಂದರೆ ಅದು ತೊಂದರೆಗೆ ಕಾರಣವಾಗುತ್ತೆ. ಎಚ್ಚರಿಕೆ ಇರಲಿ ಅಂತಕ್ಕಂಥದ್ದು. ನಿಮ್ಮ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಾರ ಮೇಲೂ ಕೂಡ ಅದನ್ನು ಉದ್ದೇಶಿತವಾಗಿ ಹೊರೆಯನ್ನು ಹಾಕಬೇಡಿ, ಒತ್ತಡವನ್ನು ಹಾಕಬೇಡಿ ಅಂತಕ್ಕಂಥದ್ದು. ಕುಟುಂಬ ಸದಸ್ಯರ ಮಾರ್ಗದರ್ಶನ ಜೊತೆಗೆ ನಿಮಗೆ ವಿಶೇಷವಾದಂತಹ ವ್ಯವಹಾರ ಏನಿದೆ ಅದಕ್ಕೆ ಅದು ಪೂರಕವಾಗಿ ಇರುವ ಹಾಗೆ ನಡ್ಕೊಳ್ಬೇಕು ಅಂತಕ್ಕಂಥದ್ದು. ವ್ಯಾಪಾರದ ದೃಷ್ಟಿಯಿಂದ ತತ್ಕ್ಷಣದಲ್ಲಿ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಆ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಜೊತೆಗೆ ಪ್ರಯಾಣವೂ ಕೂಡ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಾಗತ್ತೆ. ಶ್ರೀರಾಮಚಂದ್ರನನ್ನು ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಜೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ವೃಷಭ ರಾಶಿ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಆಲೋಚನೆಗಳಿಂದ ಒಂದಷ್ಟು ಯಶಸ್ಸಿಗೆ ದಾರಿಯಾಗತ್ತೆ. ಇಲ್ಲಿಯವರೆಗೆ ಯಾರು ಏನು ಸಾಧನೆ ಮಾಡಿಲ್ವೋ ಅಂತಹ ವಿಷಯವನ್ನ, ಆ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಬಹಳ ಪರಿಶ್ರಮದಿಂದ ನಿಮ್ಮ ಕಾರ್ಯವನ್ನು ಮಾಡಿದರೆ ಉತ್ತಮವಾದಂತಹ ಹೆಸರನ್ನ ಗಳಿಸ್ತೀರಿ ಅಂತ ಅರ್ಥ. ಆಸ್ತಿ ಖರೀದಿಯ ಬಗ್ಗೆ ಒಂದಷ್ಟು ಗಮನ ಹೋಗ್ಬೋದು. ಆಸ್ತಿಯ ವಿಚಾರ ಮುನ್ನೆಲೆಗೆ ಬರ್ತಕ್ಕಂಥದ್ದಾಗಬಹುದು ಅಂತ ಅರ್ಥ. ಷೇರುಪೇಟೆಯಲ್ಲಿ ಹಣ ಹೂಡಿಕೆಯನ್ನು ಮಾಡೋದಕ್ಕೆ ಮುಂದಾಗುವಂಥದ್ದು. ಇದ್ಯಾವುದೂ ಪ್ರಚೋದನಕಾರಿ ಮಾತುಗಳಾಗಿರೋದಿಲ್ಲ. ಕೆಲವರಿಗೆ ಹಣವನ್ನು ಕೂಡಿಡಬೇಕು, ಇನ್ಯಾವುದರಲ್ಲೋ ಒಂದಷ್ಟು ಹೂಡಿಕೆ ಮಾಡಬೇಕು ಅಂತಕ್ಕಂಥದ್ದಿರುತ್ತೆ. ಆದರೆ ಉತ್ತಮ ಮನಸ್ಥಿತಿಯಲ್ಲಿ ಆಲೋಚನೆಯನ್ನು ಮಾಡಿ ಅಂತಹ ಹಣ ನಮಗೆ ಕಷ್ಟಕ್ಕಾಗಬೇಕು, ಆಪದ್ಧನವಾಗಿ ನಮಗೆ ಸಿಕ್ಕಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗತ್ತೆ. ಅದನ್ನು ಗಮನಿಸಿಕೊಳ್ಳಿ. ಅದನ್ನು ಗಮನಿಸಿಕೊಂಡು ಅದರಂತೆ ನೀವು ನಡೆದಾಗ ನಿಮಗೊಂದಷ್ಟು ಅನುಕೂಲಗಳು ಆಗುವಂಥದ್ದಿದೆ. ಆಸ್ತಿ ಖರೀದಿ ಮಾಡೋದ್ರಿಂದ ಬೇರೆಯವರ ಹೊಟ್ಟೆ ಕಿಚ್ಚಿಗೆ ನೀವು ಗುರಿಯಾಗ್ತೀರಿ. ನಿಮ್ಮನ್ನು ನೋಡಿದಾಗ ಬೇರೆಯವರು ಅಸೂಯೆ ಪಡುವ ಹಾಗೆ ಆಗುವಂಥದ್ದಿರುತ್ತೆ. ಮಾರುಕಟ್ಟೆಯ ಬೆಲೆಗಿಂತ ಹೆಚ್ಚು ಹಣವನ್ನು ಕೊಟ್ಟು ಭೂಮಿಯನ್ನು ಖರೀದಿ ಮಾಡಿಕೊಳ್ಳುವಂತಹ ಸಾಧ್ಯತೆಯೂ ಇದೆ. ಯಾವಾಗ ಸ್ಪರ್ಧೆಗೆ ಬೀಳ್ತೀರಿ ಆಗ ನಿಮಗೆ ದುಡ್ಡಿನ ಯೋಚನೆ ಅಂತಕ್ಕಂಥದ್ದಿರೋದಿಲ್ಲ. ಆ ಕೆಲಸ ಆಗಬೇಕು ಅಂದರೆ ಆಗಲೇಬೇಕಷ್ಟೆ. ಆ ರೀತಿಯ ಒಂದು ಮನಸ್ತತ್ವದಲ್ಲಿ ಇರ್ತಕ್ಕಂಥವರಾಗಿರ್ತೀರಿ. ಹಳದಿ ಹೂವುಗಳಿಂದ ಭೂವರಾಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ, ಅರ್ಚನೆ ಮಾಡಿ. ಭೂ ಸಂಬಂಧಿಯಾದಂತಹ ನಿಮ್ಮ ಇಷ್ಟಾರ್ಥ ನೆರವೇರಲಿ, ಶುಭವಾಗಿ. ಮಿಥುನ ರಾಶಿ, ನಿಮಗೆ ಈ ದಿವಸ ಬಹಳ ಉತ್ತಮವಾದಂತಹ ದಿವಸ ಅಂತ ಹೇಳಿ ಹೇಳಬೇಕು. ಬೆಳಗ್ಗೆ ಎದ್ದಾಗಿನಿಂದ ಎಲ್ಲ ಶುಭವಾಗಿಯೇ ಶುಭವಾರ್ತೆಯಾಗಿಯೇ ನಿಮಗೆ ಪರಿಣಮಿಸ್ತಕ್ಕಂಥದ್ದು. ಮನಸ್ಸಿಗೆ ಏನೋ ಒಂದು ರೀತಿಯ ಸಮಾಧಾನವನ್ನು, ಸಂತೋಷವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಬಹಳ ಓಡಾಟವನ್ನು ಮಾಡ್ತೀರಿ, ಬಹಳ ಚುರುಕಾಗಿ ನಿಮ್ಮ ಒಂದಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಮುಂದಾಗ್ತಕ್ಕಂತಹ ದಿವಸ. ಆಸ್ತಿಗೋಸ್ಕರವಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡ್ತೀರಿ. ಏನೋ ಆಸ್ತಿಯಲ್ಲಿ ಗೊಂದಲಗಳಿದ್ರೆ, ನ್ಯಾಯಾಲಯದ ಮೆಟ್ಟಿಲನ್ನು ಏರಿದ್ರೆ ಅದೆಲ್ಲವೂ ಕೂಡ ಸರಿಪಡಿಸ್ಕೊಳ್ಬೇಕು, ದಾಖಲಾತಿಗಳು ಮೊದಲುಗೊಂಡು ಎಲ್ಲವೂ ಕೂಡ ಸರಿಯಾಗಬೇಕು ಅಂತಕ್ಕಂತಹ ಸದುದ್ದೇಶ ಇರುತ್ತೆ. ಮಾತು ಬಾರದಂತಹ ಮಕ್ಕಳುಗಳಿಗೆ ಈ ದಿವಸ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸೋದ್ರಿಂದ ಪ್ರಗತಿಯನ್ನು ಕಾಣಬಹುದು. ಆ ಮಕ್ಕಳಿಗೆ ಮಾತು ಬರತಕ್ಕಂತಹದ್ದಾಗ್ಬೋದು. ವೈದ್ಯರ ಸಲಹೆ ಹೊಂದಿದ್ದು ನೀವು ಅದನ್ನು ಯಾವುದೋ ಕಾರಣಕ್ಕೆ ಮುಂದಕ್ಕೆ ಹಾಕ್ತಾ ಅಥವಾ ಇಷ್ಟು ದಿನ ಆ ಒಂದು ಚಿಕಿತ್ಸೆಯನ್ನು ಮಾಡಿಸಿಲ್ಲ ಅಂತಾದರೆ ಅದರಿಂದ ನಿಮಗೆ ಅನುಕೂಲವಾಗ್ತಕ್ಕಂತಹ ಶುಭ ಸೂಚನೆಯನ್ನು ಕೊಡ್ತಕ್ಕಂತಹ ದಿವಸ ಇದಾಗಿದೆ ಅಂತ ಹೇಳಿ ಹೇಳುವಂಥದ್ದು. ಆ ಮಕ್ಕಳಿಗೆ ಮಾತು ಬರ್ತಕ್ಕಂಥದ್ದು ಅಥವಾ ಇರ್ತಕ್ಕಂತಹ ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ತಕ್ಕಂಥದ್ದು ಈ ದಿವಸದಲ್ಲಿ ಸೂಚ್ಯವಾಗಿ ಕಾಣ್ತಾ ಇದೆ. ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಗಳಲ್ಲಿ ಉತ್ತಮವಾದಂತಹ ಫಲಿತಾಂಶ ನಿಮ್ಮದಾಗ್ತಕ್ಕಂಥದ್ದು. ಗಣಪತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕರ್ಕಾಟಕ ರಾಶಿ ವಿದ್ಯಾರ್ಥಿಗಳಿಗೆ ಈ ದಿವಸ ಅಶುಭವಾದಂತಹ ಫಲ. ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳು ಏನೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಅಭ್ಯಾಸದಲ್ಲೋ ಅಧ್ಯಯನದಲ್ಲೋ ಏನೋ ಒಂದಷ್ಟು ವ್ಯತ್ಯಯಗಳು ಆಗ್ತಕ್ಕಂತಹದ್ದು. ಮನಸ್ಸಿಗೆ ಒಂದಷ್ಟು ಹಿಂಸೆ, ಬೇಸರ, ನೋವು ಆಗ್ತಕ್ಕಂತಹದ್ದಿದೆ. ನಿಮ್ಮ ಕೆಲಸಗಳಲ್ಲಿ ಪರಿಪೂರ್ಣವಾದಂತಹ ಯಶಸ್ಸು ಸಿಕ್ಕುವಂಥದ್ದು ಈ ದಿವಸ ಕಷ್ಟವಾಗುತ್ತೆ. ಹಾಗಾಗಿ ಈ ದಿವಸ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನುವಂತಹ ಭಾವನೆಯಿಂದಲೇ ನೀವು ಇರಬೇಕಾದಂತಹದ್ದು. ಸಾಯಂಕಾಲ ಕುಟುಂಬ ಸದಸ್ಯರ ಜೊತೆಯಲ್ಲಿ ಕಾಲವನ್ನು ಕಳೀತೀರಿ. ಆದರೆ ಇಡೀ ದಿನ ಮನಸ್ಸಿಗೆ ಬಹಳ ಬೇಸರವನ್ನು ಮಾಡಿಕೊಂಡಿರ್ತೀರಿ. ಹೆಚ್ಚು ಹಣ ಖರ್ಚಾಗ್ತಕ್ಕಂಥದ್ದು, ಕೆಲಸದಲ್ಲಿ ನಿಮಗೆ ತೃಪ್ತಿ ಸಿಗ್ತಕ್ಕಂತಹದ್ದು. ನನ್ನ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ, ನನ್ನ ಜೀವನಕ್ಕೆ ಅಥವಾ ನನ್ನ ವೃತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಹೇಳುವಂಥದ್ದಾಗತ್ತೆ. ರಾತ್ರಿ ಮನೆಗೆ ಬರುವಾಗ ರಾತ್ರಿಯ ವೇಳೆಯಲ್ಲಿ ಪ್ರಯಾಣವನ್ನು ಮಾಡುವಂಥದ್ದಿದ್ರೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಆದಷ್ಟು ನಿಮ್ಮ ಜೊತೆಯಲ್ಲಿ ಯಾರಾದರೂ ಇದ್ದರೆ ನಿಮಗೆ ಸ್ವಲ್ಪ ಅನುಕೂಲವಾದೀತು ಅನ್ನುವಂತಹ ಕಿವಿ ಮಾತು. ತಾಪಸಮನ್ಯವನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ.
ಸಿಂಹರಾಶಿ, ಈ ದಿವಸ ಅನಿರೀಕ್ಷಿತವಾದಂತಹ ಪ್ರಯಾಣ ನಿಮಗೆ ಇರ್ತಕ್ಕಂಥದ್ದಾಗತ್ತೆ. ದೊಡ್ಡವರ ಜೊತೆಯಲ್ಲಿ ವಾದ ವಿವಾದಗಳನ್ನು ಮಾಡಿಕೊಳ್ಬೇಡಿ, ಸೋಲಾಗತ್ತೆ. ಯಾವಾಗ ಅನುಭವದ ಕೊರತೆ ಇರುತ್ತೋ ಅಥವಾ ವಯೋಮಾನ ಚಿಕ್ಕದಾಗಿರುತ್ತೋ ಆಗ ನಿಮಗೆ ಈ ರೀತಿಯೆಲ್ಲ ಹಿನ್ನಡೆಗಳು ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಂತ ದೊಡ್ಡವರಿಗೆ, ಅನುಭವ ಇರುವಂಥವರಿಗೆ ಆಗಲ್ವಾ ಅಂತ ಕೇಳಿದರೆ ಇರುತ್ತೆ. ಗ್ರಹಗತಿ ಕೆಟ್ಟಾಗ ಅದು ಯಾರನ್ನೂ ಬಿಡೋದಿಲ್ಲ. ಆದರೆ ಅನುಭವದ ಕೊರತೆ ಚಿಕ್ಕವರಿಗೆ ಹೆಚ್ಚಿರುತ್ತೆ ಅಂತಕ್ಕಂತಹದ್ದನ್ನು ಗಮನಿಸಬೇಕು. ನಿಮಗೆ ಅಜೀರ್ಣ ಸಮಸ್ಯೆ ಅಂತಕ್ಕಂಥದ್ದು ಉಂಟಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಜಾಗರೂಕರಾಗಿರಿ ಅಂತಕ್ಕಂತಹದ್ದು. ವೃತ್ತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಬದಲಾವಣೆಯನ್ನು ಕಾಣ್ತೀರಿ. ಅದು ನಿಮಗೆ ಧನಾತ್ಮಕವಾಗಿ ಫಲವನ್ನು ಕೊಡುವಂತಹದ್ದಾಗಿರುತ್ತೆ. ಹಾಗಾಗಿ ನಿಮಗೊಂದಷ್ಟು ಸಂತೋಷ ಅಂತಕ್ಕಂಥದ್ದು ನಿಮ್ಮ ಜೊತೆಯಲ್ಲೇ ಇರುವಂತಹದ್ದು. ನಿಮ್ಮ ನಿರ್ಧಾರಗಳನ್ನು ಮಾತ್ರ ಬಹಳ ಯೋಚನೆ ಮಾಡಿ ತೆಗೆದುಕೊಳ್ಬೇಕು. ಯಾವುದೋ ಸಂತೋಷದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರ ನಿಮಗೇ ಅದು ಮಾರಕವಾಗಬಾರದು ಅಂತಕ್ಕಂತಹ ಸೂಚನೆ. ಬಲಿಷ್ಠರ ಜೊತೆಯಲ್ಲಿ ಸೆಣಸಾಟಕ್ಕೆ ಹೋಗದೇ ಇದ್ದರೆ ಬಹಳ ಒಳ್ಳೆಯದು. ಯಾಕೆ ಅಂತಂದರೆ ಬಲಿಯಸಿ ಸ್ಪರ್ಧಾ ಅಂತಕ್ಕಂತಹದ್ದು ನಮ್ಮ ಜೀವಕ್ಕೆ ನಾವೇ ಕುತ್ತನ್ನು ತಂದುಕೊಳ್ತಕ್ಕಂತಹದ್ದಾಗತ್ತೆ. ಹಾಗಾಗಿ ಆಲೋಚನೆಯನ್ನ ಮಾಡಬೇಕಾದಂತಹ ವಿಷಯ. ಬೆಟ್ಟದ ಮೇಲೆ ಇರತಕ್ಕಂತಹ ನರಸಿಂಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ಹಳೆಯ ಸಾಲ ಏನಾದರೂ ಇದ್ದರೆ ಅದನ್ನು ತೀರಿಸಲಿಕ್ಕೆ, ಋಣಮುಕ್ತರಾಗೋದಕ್ಕೆ ಈ ದಿವಸ ವಿಶೇಷವಾದಂತಹ ಅವಕಾಶ ಒದಗಿ ಬರ್ತಕ್ಕಂಥದ್ದಾಗತ್ತೆ. ಮೇಲಧಿಕಾರಿಗಳಿಂದ ನಿಮ್ಮ ಕಾರ್ಯವೈಖರಿಯ ಬಗ್ಗೆ ವಿಶೇಷವಾದಂತಹ ಮೆಚ್ಚುಗೆ ವ್ಯಕ್ತವಾಗ್ತಕ್ಕಂತಹದ್ದಾಗತ್ತೆ. ನಿಮ್ಮ ಪರಿಶ್ರಮ ಸಾರ್ಥಕವಾಯಿತು ಅನ್ನುವಂತಹ ಭಾವನೆ ನಿಮಗೆ ಬರುವಂತಹದ್ದು. ಕಿರಿಯರಿಗೆ ನಿಮ್ಮ ಬಗ್ಗೆ ಸ್ವಲ್ಪ ಹೆದರಿಕೆ ಉಂಟಾಗುತ್ತೆ. ಏನು ಯಾವ ಕ್ಷಣದಲ್ಲಿ ಏನು ಹೇಳ್ಬಿಡ್ತಾರೋ, ಹೇಗೆ ಮಾತಾಡ್ತಾರೋ ಅಂತಕ್ಕಂತಹ ಭಯದಿಂದಲೇ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂತಹದ್ದಾಗತ್ತೆ. ಇವತ್ತು ವಿಶೇಷವಾದಂತಹ ವ್ಯಕ್ತಿಗಳ ಸಂಪೂರ್ಣ ಸಹಕಾರ, ಸಂಪರ್ಕ, ಅವರ ಸಹಾಯ ಎಲ್ಲವೂ ಕೂಡ ನಿಮಗೆ ದೊರೆಯುವಂತಹ ಸಮಯವಾಗಿರ್ತಕ್ಕಂತಹದ್ದು. ಇಡೀ ದಿನದ ಆಗುಹೋಗುಗಳನ್ನು ಗಮನಿಸಿಕೊಂಡು ಸಾಯಂಕಾಲದ ಹೊತ್ತಿಗೆ ಮೃತ್ಯುಂಜಯ ಪ್ರೀತಿಗಾಗಿ ಕುಂಬಳಕಾಯನ್ನ, ಬೂದುಗುಂಬಳಕಾಯನ್ನ ದಾನ ಮಾಡಿ ಶುಭವಾಗಿ. ತುಲಾರಾಶಿ, ಕೆಟ್ಟ ಸುದ್ದಿಗಳಿಂದ, ಕೆಟ್ಟ ವಿಚಾರಗಳಿಂದ ಮಾನಸಿಕವಾದಂತಹ ಒಂದು ಹಿಂಸೆ ನಿಮಗೆ ಆಗುವಂಥದ್ದಾಗತ್ತೆ. ನಿಮ್ಮ ವೈಯಕ್ತಿಕವಾದಂತಹ ವಿಚಾರಗಳು ಕುಟುಂಬದ ಒಳಗಡೆನೇ ಇರಲಿ, ಅದೇನಾದರೂ ಹೊರಬಂದರೆ ಅವಮಾನದ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅರ್ಧಕ್ಕೆ ನಿಂತು ಹೋದಂತಹ ಕೆಲಸಗಳು ಏನೇ ಇದ್ರೂ ಕೂಡ ಈ ದಿವಸ ತಕ್ಷಣ ಪ್ರಾರಂಭವಾಗತ್ತೆ ಅನ್ನುವಂಥದ್ದು.
ಮನೆಯಲ್ಲಿ ವಸ್ತುಗಳನ್ನು ಉಪಯೋಗಕ್ಕೆ ಮಾಡಿಕೊಳ್ಳದಲೆ ಹಣವನ್ನು ನಷ್ಟ ಮಾಡ್ಕೊಳ್ತೀರಿ. ಯಾವುದೋ ಒಂದು ಪದಾರ್ಥವನ್ನು ತಂದಿಟ್ಕೊಂಡಿರ್ತೀರಿ, ಅದರ ಉಪಯೋಗವೇ ಆಗೋದಿಲ್ಲ. ಕೊನೆಗೆ ಅದನ್ನು ನೋಡಿದಾಗ ಅದು ನಷ್ಟವಾಗ್ತಕ್ಕಂತಹ, ದುರಸ್ತಿಗೆ ಬಂದಿರತಕ್ಕಂತಹ ವಸ್ತುವಾಗಿರುತ್ತೆ ಅನ್ನುವಂಥದ್ದು ತಿಳಿತಾ ಹೋಗುತ್ತೆ. ನಿಮ್ಮ ಕೆಲಸಕ್ಕೋಸ್ಕರವಾಗಿ ಬೇರೆಯವರನ್ನ ಅವಲಂಬಿಸಬೇಡಿ. ಅದು ಯಾವುದೇ ಕೆಲಸ ಇರಲಿ, ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೊಳ್ತಕ್ಕಂತಹದ್ದು ಈ ದಿವಸ ಬಹಳ ಉತ್ತಮವಾಗಿರುವಂಥದ್ದಾಗತ್ತೆ. ಗಜಲಕ್ಷ್ಮಿಯನ್ನ ಆರಾಧನೆ ಅಥವಾ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ನೌಕರಿಯಲ್ಲಿ ನಿಮಗೆ ವಿಶೇಷವಾದಂತಹ ಮಾನ್ಯತೆ ಸಿಕ್ಕುವಂತಹ ದಿವಸವಾಗುತ್ತೆ. ಮಕ್ಕಳಿಂದ ಉತ್ತಮವಾದಂತಹ ಫಲಿತಾಂಶ, ಗೌರವ ಇವೆಲ್ಲವೂ ಕೂಡ ನಿಮ್ಮ ಭಾಗಕ್ಕೆ ಬರುವಂಥದ್ದಾಗುತ್ತೆ. ತಂದೆ ಮಕ್ಕಳ ನಡುವೆ ಭಿನ್ನಾಭಿಪ್ರಾಯಗಳು ಇರುತ್ತೆ. ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದು ಕೇವಲ ವ್ಯಾವಹಾರಿಕವಾಗಿ ಮಾತ್ರ ಅನ್ನುವಂಥದ್ದನ್ನು ಗಮನಿಸಬೇಕು. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು, ನಿರೀಕ್ಷಣೆಯನ್ನು ಮಾಡಿ. ತರಕಾರಿ ವ್ಯಾಪಾರಿಗಳಿಗೆ ಒಂದಷ್ಟು ಲಾಭವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ತುಳಸಿ ಗಿಡಕ್ಕೆ 2 ತುಪ್ಪದ ದೀಪಗಳನ್ನು ಹಚ್ಚಿಡಿ, ಶುಭವಾಗಿ. ಧನುರ್ರಾಶಿ, ಮನೆಯಲ್ಲಿ ಹಲವಾರು ಜನಕ್ಕೆ ಹಲವಾರು ರೀತಿಯ ಸಮಸ್ಯೆಗಳಿರುತ್ತೆ. ಆದರೆ ಧನುರಾಶಿಯವರು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಜಗಳವನ್ನು ಮಾಡ್ಕೊಳ್ಬೇಡಿ ಅನ್ನುವಂತಹ ಅರ್ಥ. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಬಹಳ ಶಾಂತವಾಗಿರ್ತೀರಿ. ಮನೆಯಲ್ಲಿದ್ದಾಗಲೇ ಏನೋ ಒಂದು ರೀತಿಯ ಉಗ್ರ ಕೋಪ, ಆ ಕೋಪವನ್ನು ದೂರ ಮಾಡಿ ಮನಃಶಾಂತಿಯನ್ನು ಇಟ್ಕೊಳ್ಬೇಕಾದಂಥದ್ದು ತುಂಬ ತುಂಬ ಅಗತ್ಯ ಇರತಕ್ಕಂಥದ್ದು. ಮನಸ್ಸಿನಲ್ಲಿ ತುಂಬ ಭಯ ಕಾಡುವಂತಹ ದಿವಸ ಇದು. ಯಾವುದೇ ವಿಚಾರಕ್ಕೆ ಭಯವನ್ನು ಮಾಡಿಕೊಳ್ಬೇಡಿ. ಭಯದಿಂದ ಏನೂ ಸಾಧನೆಯನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂತಹದ್ದಾಗತ್ತೆ. ಬೇರೆಯವರ ಸಲಹೆಯನ್ನು ಸ್ವೀಕಾರ ಮಾಡಬೇಕು. ಪ್ರೇಮಿಗಳಿಗೆ ಆಘಾತವಾಗ್ತಕ್ಕಂತಹ ದಿವಸ. ಕಾಲಭೈರವನನ್ನು ವಿಶೇಷವಾಗಿ ಪೂಜೆ ಮಾಡಿ. ಕಾಲಭೈರವ ಅಷ್ಟಕ ನಿಮಗೇನಾದರೂ ಗೊತ್ತಿದ್ದರೆ ಅದನ್ನು ಪಠನ ಮಾಡಿ, ಇಲ್ಲ ಶ್ರವಣ ಮಾಡಿ, ಶುಭವಾಗಿ. ಮಕರ ರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂತಹ ದಿವಸ ಇದಾಗಿದೆ. ಶೀತ, ತಲೆನೋವು ಅಥವಾ ಜ್ವರಕ್ಕೆ ಸಂಬಂಧಪಟ್ಟಂತಹ ಶಾರೀರಿಕ ಕಂಟಕ ಅಥವಾ ರೋಗ ನಿಮಗೆ ತೊಂದರೆಯನ್ನ ಮಾಡಬಹುದು ಅಂತಕ್ಕಂತಹ ಅರ್ಥ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಹೆಚ್ಚು ಗಮನವನ್ನು ಹರಿಸಿದರೆ ಬಹಳ ಒಳ್ಳೆಯದಾಗಿರತಕ್ಕಂತಹದ್ದು. ಕಾರ್ಯಕ್ಷೇತ್ರದಲ್ಲಿ ನಿಮ್ಮನ್ನು ನೀವು ಉತ್ತಮವಾಗಿ ತೊಡಗಿಸ್ಕೊಳ್ಳಿ. ಜೊತೆಗೆ ಕೆಲಸದ ಒತ್ತಡಗಳನ್ನು ಬೇರೆಯವರ ಮೇಲೆ ಹಾಕಬೇಡಿ ಅಂತಕ್ಕಂಥದ್ದು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಎಷ್ಟರ ಮಟ್ಟಿಗೆ ಜನಸ್ಪಂದನೆಯನ್ನು ಮಾಡ್ತೀರೋ ಅಷ್ಟೇ ಅನುಕೂಲ, ಅಷ್ಟೇ ಪ್ರಚಾರ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಯಜ್ಞೇಶ್ವರನನ್ನು ಪ್ರಾರ್ಥನೆ ಮಾಡಿ, ಶುಭವಾಗಲಿ.
ಕುಂಭರಾಶಿ, ಹೊಸ ಒಪ್ಪಂದಗಳನ್ನು ಮುಂದೂಡಿಕೆ ಮಾಡಿದರೆ ಬಹಳ ಒಳ್ಳೆಯದು. ಇವತ್ತು ಯಾವುದೇ ರೀತಿಯ ಒಪ್ಪಂದಕ್ಕೆ ಸಹಿ ಹಾಕುವಂಥದ್ದು ಅಥವಾ ಬೇರೆ ಇನ್ಯಾವುದಾದ್ರೂ ಹೊಂದಾಣಿಕೆಯನ್ನು ಮಾಡಿಕೊಳ್ತಕ್ಕಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ಸಂಗಾತಿ, ಸ್ನೇಹಿತರು, ಬಂಧುಗಳು ಇವರೆಲ್ಲರಿಂದ ನಿಮ್ಮ ಕೆಲಸಕ್ಕೆ ಉತ್ತಮವಾದಂತಹ ಬೆಂಬಲ ಸಿಗ್ತಕ್ಕಂಥದ್ದಾಗತ್ತೆ. ಸಂಗಾತಿ, ಸ್ನೇಹಿತರು ಇವರು ಎಲ್ಲ ಕೆಲಸಗಳನ್ನು ಜವಾಬ್ದಾರಿಯಿಂದ ನಿರ್ವಹಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗತ್ತೆ. ಕುಟುಂಬ, ಸ್ನೇಹಿತರು, ಬಂಧುಗಳಿಂದ ನೀವು ಏನನ್ನೂ ಕೂಡ ನಿರೀಕ್ಷೆ ಮಾಡಬೇಡಿ. ಯಾವ ಕಾರಣಕ್ಕೂ ಕೂಡ ಅದು ನಿಮ್ಮ ಕೈ ಸೇರದೇ ಇರತಕ್ಕಂಥದ್ದು, ನಿಮಗೆ ಅಲಭ್ಯ ಅನ್ನುವಂಥದ್ದನ್ನು ಜ್ಞಾಪಕದಲ್ಲಿಟ್ಕೊಳ್ಳಿ. ಭೂಮಿ, ಆಭರಣ ಇತ್ಯಾದಿ ಖರೀದಿಗಳಿಂದ ಒಂದಷ್ಟು ಲಾಭ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಬಾಣಲಿಂಗವನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರು ನಿಮ್ಮ ಬುದ್ಧಿವಂತಿಕೆ, ತತ್ವಸಿದ್ಧಾಂತ, ಚಿಂತನೆಗಳಿಂದ ಜನರನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದಾಗತ್ತೆ. ಪ್ರಭಾವಶಾಲಿಗಳಾಗಿ ತಾತ್ಕಾಲಿಕವಾಗಿ ಮೆರೀತಕ್ಕಂತಹ ಅವಕಾಶಗಳು ನಿಮಗೆ ದೊರಕಿ ಬರ್ತಕ್ಕಂಥದ್ದಾಗತ್ತೆ. ವಿದ್ಯಾರ್ಥಿಗಳು ಗಣಿತದ ವಿಷಯದಲ್ಲಿ ಹೆಚ್ಚಿನ ಪರಿಶ್ರಮವನ್ನು ಅಥವಾ ಹೆಚ್ಚಿನ ಶಕ್ತಿಯನ್ನು ತೋರಿಸ್ಬೇಕಾದಂತಹ ದಿವಸ ಇದಾಗಿರ್ತಕ್ಕಂಥದ್ದು. ಅಗತ್ಯವಿದ್ದರೆ ಮಾತ್ರ ವಾಹನ ಚಾಲನೆಯನ್ನು ಮಾಡಿ, ತುಂಬ ಅನಿವಾರ್ಯ ಅಂತಕ್ಕಂಥದ್ದಿದ್ರೆ ಮಾತ್ರ. ಆದರೆ ರಾತ್ರಿಯ ಪ್ರಯಾಣ ಖಂಡಿತವಾಗಿ ಬೇಡ ಅಂತ ಅರ್ಥ. ಪ್ರೇಮಿಗಳಿಗೆ ಬಹಳ ಉತ್ತಮವಾದಂತಹ ದಿವಸ ಇದು. ಅವಶ್ಯ ಇರತಕ್ಕಂತಹ ವಿದ್ಯಾರ್ಥಿಗಳು, ಅದರಲ್ಲೂ ಬಡ ವಿದ್ಯಾರ್ಥಿಗಳು ಕೈಲಾದ ಸಹಾಯವನ್ನು ಬೇರೆಯವರಿಗೆ ಮಾಡಿ, ಅವರಿಂದ ನಗುಮುಖದ ಒಂದು ಸಂದೇಶ ನಿಮಗೆ ಸಿಕ್ತು ಅಂತಾದರೆ ಜೀವನದಲ್ಲಿ ನೀವು ಒಂದಷ್ಟು ಸಾಧನೆಯನ್ನು ಮಾಡಿದಾಗ ಆಗತ್ತೆ ಅನ್ನುವಂತಹ ಅರ್ಥ. ಎಲ್ಲ ವಿಚಾರಕ್ಕೂ ಕೂಡ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ.